Hello friends, Kaveri Kannada medium ಪೂರ್ತಿ ಸಂಚಿಕೆ, ಶುಕ್ರವಾರದ ಪೂರ್ತಿ ಸಂಚಿಕೆನ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಇನ್ಸ್ಪೆಕ್ಟರ್ ಮನೆಗೆ ಬರ್ತಾರೆ, ಅಗಸ್ತ್ಯನ್ ಕರೀತಾರೆ. ಆಗ ಅಗಸ್ತ್ಯನ ಹತ್ರ ಹೇಳ್ತಾರೆ, ನೋಡಿ ಬೆಟ್ಟದ ಕೆ ಮೇಲಿನಿಂದ ಒಂದು ಹೆಣ ಕೆ ಹುಡುಗಿ ಕೆಳಗಡೆ ಬಿದ್ದಿದ್ದಾಳೆ ಅಂತ ನಮಗೆ ಅಪ್ಡೇಟ್ ಬಂದಿದೆ, ಅದು ಕಾವೇರಿನೇ ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ. ಆಗ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ಅಜ್ಜಿ ಕೂಗ್ತಾರೆ, ಇಲ್ಲ ನನ್ನ ಮೊಮ್ಮಗಳು ಆ ಥರ ಕೆಲಸ ಮಾಡಲ್ಲ, ಅದು ನಿಜವಾಗ್ಲೂ ಕಾವೇರಿದಾಗಿರಲ್ಲ ಅಂತ ಹೇಳ್ತಾರೆ. ಆಗ ಅಗಸ್ತ್ಯನು ಅಳೋ ಥರ ನಾಟಕ ಮಾಡ್ತಾನೆ. ಇಲ್ಲ, ನನ್ನ ಕಾವೇರಿ ಯಾಕೆ ಅಲ್ಲಿಗೆ ಹೋಗ್ತಾಳೆ, ಇದು ನಿಜವಾಗ್ಲೂ ಕಾವೇರಿ ಅಲ್ಲ ಇನ್ಸ್ಪೆಕ್ಟರ್, ಸುಳ್ಳಿದು ಅಂತ ಹೇಳ್ತಾರೆ. ಆಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ನಮಗೆ ಯಾವುದು ಪಕ್ಕಾ ನ್ಯೂಸ್ ಗೊತ್ತಿಲ್ಲ, ಆದರೂ ಹೇಳ್ತಾ ಇದ್ದೀವಿ, ಒಂದ್ಸಲ ಹೋಗಿ ನೋಡೋಣ ಅಂತ ಹೇಳ್ತಾರೆ. ಆಗ ಅಗಸ್ತ್ಯ ಸರಿ ಅಂತ ಇನ್ಸ್ಪೆಕ್ಟರ್ ಜೊತೆ ಹೋಗ್ತಾನೆ. ಈ ಕಡೆ ಅನಿಕಾ ಮತ್ತು ಅಗಸ್ತ್ಯನಮ್ಮ ಮಾತಾಡ್ತಾ ಇರ್ತಾರೆ. ಅನಿಕಾ ಅಗಸ್ತ್ಯನ ಅಮ್ಮನಿಗೆ ಅನಿಕನ ಮೇಲೆ ಡೌಟ್ ಬರುತ್ತೆ. ಅನಿಕಾ, ಸತ್ಯವಾಗಿ ಹೇಳು, ನೀನೇ ಏನಾದರೂ ಕಾವೇರಿಗೆ ಮಾಡಿದ್ಯಾ ಅಂತ ಕೇಳ್ತಾರೆ. ಆಗ ಅನಿಕಾ ಹೇಳ್ತಾಳೆ, ಅಮ್ಮ ನಿಜವಾಗ್ಲೂ ಈ ವಿಷಯದಲ್ಲಿ ನಾನಿಲ್ಲ, ಆದರೆ ಕಾವೇರಿಗೆ ಏನಾದರೂ ಆದರೆ ಎಲ್ಲರಿಗಿಂತ ಜಾಸ್ತಿ ಖುಷಿ ಪಡೋಳು ನಾನೇ, ನೀನು ಯಾಕೆ ಟೆನ್ಷನ್ ಆಗ್ತಿದ್ಯಾ ಅಮ್ಮ, ಅವಳು ಹೋದರೆ ಹೋಗಲಿ ಅಂತ ಹೇಳ್ತಾಳೆ. ಆಗ ಅಗಸ್ತ್ಯನಮ್ಮ ಹೇಳ್ತಾರೆ, ಕಾ ಅನಿಕಾ ನಮ್ಮ ಅಗಸ್ತ್ಯನ ಕತೆ ಏನು ಅಂತ ಹೇಳ್ತಾರೆ. ಆಗ ಅನಿಕಾ ಹೇಳ್ತಾರೆ, ಅಮ್ಮ ಸ್ವಲ್ಪ ದಿನ ಅಳ್ತಾನೆ, ಚೀರಾಡ್ತಾನೆ, ಆಮೇಲೆ ಎಲ್ಲ ಸರಿಯಾಗತ್ತೆ, ಆಮೇಲೆ ಅಗಸ್ತ್ಯನಿಗೆ ನಮ್ಮ ವೃಂದನ ಜೊತೆ ಮದುವೆ ಮಾಡೋಣ, ಆಗ ನಾವೆಲ್ಲರೂ ಫ್ಯಾಮಿಲಿ ಜೊತೆ ಖುಷಿಯಾಗಿರ್ಬೋದು, ಅವಳು ಹೇಗಾದರೂ ತೊಲಗಲಿ ಅಂತ ಹೇಳ್ತಾಳೆ. ಈ ಕಡೆ ಅಗಸ್ತ್ಯ ಮತ್ತು ವಿವೇಕ್ ಮತ್ತು ಇನ್ಸ್ಪೆಕ್ಟರ್ ಎಲ್ಲ ಬೆಟ್ಟದ ಮೇಲೆ ಬರ್ತಾರೆ. ಬೆಟ್ಟದ ಮೇಲೆ ಬಂದು ಎಲ್ಲ ಕಡೆ ಹುಡುಕ್ತಾರೆ. ಆಗ ಕಾವೇರಿಯ ತಾಳಿ ಸರ ಮತ್ತು ಅವಳ ಸಾರಿ ಸಿಗುತ್ತೆ. ಈ ಕಡೆ ಅಜ್ಜಿ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ತಾರೆ, ದೇವರೇ ನನ್ನ ಮೊಮ್ಮಗಳಿಗೆ ಏನೂ ಆಗಬಾರ್ದು, ಅವಳು ಕ್ಷೇಮವಾಗಿ ಮನೆಗೆ ಬರೋ ಹಾಗೆ ಮಾಡಪ್ಪ ದೇವರೇ ಅಂತ ದೇವರನ್ನ ಬೇಡ್ಕೊಳ್ತಾರೆ. ಈ ಕಡೆ ಅಗಸ್ತ್ಯನ ಅಮ್ಮನ ಕನಸಲ್ಲಿ ಕಾವೇರಿ ಬಂದು, ಅತ್ತೆ ನಿಮಗೆ ಯಾಕತ್ತೆ ನನ್ನ ಮೇಲೆ ಎಷ್ಟೊಂದು ದ್ವೇಷ, ನೀವು ನನ್ನನ್ನು ಸೊಸೆ ಅಂತ ಒಪ್ಕೊಳ್ಳೇ ಇಲ್ಲ, ಅಟ್ಲೀಸ್ಟ್ ನನ್ನನ್ನು ಒಬ್ಬಳು ಮನುಷ್ಯಳಂತಾದರೂ ಒಪ್ಕೊಳ್ಳಿ ಅಂತ ಹೇಳ್ತಾಳೆ. ನನಗೆ ಗೊತ್ತು ಅತ್ತೆ, ನಾನು ದೂರ ಹೋದ್ಮೇಲೆ ವೃಂದನ್ನ ಈ ಮನೆ ಸೊಸೆ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀರಿ ಅಲ್ವಾ, ನೀವು ಏನು ಬೇಕಾದರೂ ಮಾಡಿ ಅತ್ತೆ, ನೀವು ಆಸೆ ಪಟ್ಟಿರೋ ಹಾಗೆ ಧಾಮ್ ಧೂಮ್ ಅಂತ ನಿಮ್ಮ ಮಗನ ಮದುವೆ ಮಾಡಿ, ನಾನು ಹೊರಟೋಗ್ತೀನಿ ಅಂತ ಕಾವೇರಿ ಹೋಗ್ತಾಳೆ. ಆಗ ಅಗಸ್ತ್ಯನ ಅಮ್ಮನಿಗೆ ತುಂಬಾ ನೋವಾಗುತ್ತೆ, ಕಾವೇರಿ ಅಂತ ಕೂಗಾಡ್ತಾಳೆ. ಆ ಕನಸನ್ನು ನೋಡಿ ಅಗಸ್ತ್ಯನ ಅಮ್ಮನಿಗೆ ತುಂಬಾ ನೋವಾಗುತ್ತೆ. ಕಾವೇರಿ ಮೇಲೆ ಸ್ವಲ್ಪ ಸ್ವಲ್ಪ ಪ್ರೀತಿ ಬರೋದಕ್ಕೆ ಶುರುವಾಗುತ್ತೆ. ಈ ಕಡೆ ಅನಿಕಾ ನೇತ್ರನ ಹತ್ರ ಹೇಳ್ತಾಳೆ, ಎರಡು ಫ್ರೆಶ್ ಆರೆಂಜ್ ಜ್ಯೂಸ್ ಮತ್ತು ಜಾಸ್ತಿ ಶುಗರ್ ಹಾಕಿ ಐಸ್ ಕ್ರೀಮ್ ತಗೊಂಡು ಬಾ ಹೋಗು ಅಂತ ಹೇಳ್ತಾಳೆ. ಈ ಕಡೆ ಅಗಸ್ತ್ಯನಿಗೆ ಕಾವೇರಿ ಸೀರೆ ಸಿಕ್ತಿದ್ದಂಗೆ ಕಾವೇರಿ ಅಂತ ಸುಮ್ಮನೆ ನಾಟಕಕ್ಕೆ ಕಿರುಚ್ತಾನೆ. ಆಗ ಪೊಲೀಸ್ನವರೆಲ್ಲ ಅಗಸ್ತ್ಯನ ಹತ್ರ ಓಡ್ ಬರ್ತಾರೆ. ಆಗ ಪೊಲೀಸ್ನವರು ಇದು ಕಾವೇರಿ ಅವರದ ಸೀರೆ ಅಂತ ಕೇಳ್ತಾರೆ. ಆಗ ಅಗಸ್ತ್ಯ ಹೌದು ಅಂತ ಅಳ್ತಾನೆ.
ಅಗಸ್ತ್ಯ ಸುಮ್ಮನೆ ನಾಟಕಕ್ಕೆ ಕಾವೇರಿ ಕಾವೇರಿ ಅಂತ ಗೋಳಾಡ್ತಾನೆ. ಈ ಕಡೆ ಶಶಿ ಪೊಲೀಸ್ ಅವ್ರ ಹತ್ರ ಹೇಳ್ತಾರೆ, ಸರ್ ಅಗಸ್ತ್ಯ ಮತ್ತು ವಿವೇಕ್ ಏನೂ ಮಾತಾಡ್ತಾ ಇಲ್ಲ, ನಮಗೆ ತುಂಬ ಭಯ ಆಗ್ತಿದೆ, ಅಲ್ಲಿ ಏನಾಯ್ತು ಸರ್ ಅಂತ ಕೇಳ್ತಾರೆ. ಕಾವೇರಿ ಸತ್ತಿರೋ ಬಗ್ಗೆ ಮನೆಯವರಿಗೆಲ್ಲರಿಗೂ ಹೇಳ್ತಾರೆ ಇನ್ಸ್ಪೆಕ್ಟರ್. ಅದನ್ನು ನೋಡಿ ಶಶಿ ಮತ್ತು ಅಜ್ಜಿ ಎಲ್ರಿಗೂ ಶಾಕ್ ಆಗುತ್ತೆ. ಆದರೆ ಅಗಸ್ತ್ಯನಿಗೆ ಮಾತ್ರ ತುಂಬಾ ಕೋಪ ಬರುತ್ತೆ. ಹಾಗಾದರೆ ಈ ಸಂಚಿಕೆ ಮುಂದೇನಾಗುತ್ತೆ ಅಂತ ಮತ್ತೆ ನೋಡೋಣ.